ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ನನ್ನ ಮಗು ಸಾಯೋವಾಗ ಎಷ್ಟು ನೋವು ಅನುಭವಿಸಿರ್ಬೋದು ಅಂತ ತೋರಿಸ್ಲೇನೆ ಎಂದವನು ಅವಳನ್ನು ನೀರಿಗೆ ತಳ್ಳುವ ಹಾಗೆ ಕೈ ಬಿಟ್ಟ. ಅವಳಿಗೆ ಸ್ವಿಮ್ ಬರೋದಿಲ್ಲ. ಕೈ ಬಿಟ್ಟವನ ಪರಿಗೆ ಹೆದರಿ ಋಷಿ ಎಂದು ಚೀರಿದ್ಲು. ತಕ್ಷಣ ಕೈ ಹಿಡಿದ. ಇನ್ನೂ ಅವಳು ವಾಲುವ ಸ್ಥಿತಿಯಲ್ಲೇ ಇದ್ದಾಳೆ. ಬಿಟ್ರೆ ಎನ್ನುವ ಭಯ ಅವಳ ಕಣ್ಣಲ್ಲಿತ್ತು. ಭಯ ಆಗ್ತಿದ್ಯಾ? ಮಾಡ್ರನ್ ಪತ್ನಿ ರೀತಿ ಮಾಡ್ರನ್ ತಾಯಿ ಆಗ್ತೀಯಾ ಅಂತ ಕನಸ್ಕೊಂಡಿದ್ದೆ. ಆದರೆ ನೀನು ತಾಯಿಯಲ್ಲ, ಕ್ರೂರಿ ಅಂತ ಪ್ರೂವ್ ಮಾಡಿಬಿಟ್ಟೆ. ನಾನು ನಿನ್ನ ಯಾವತ್ತಿಗೂ ಕ್ಷಮಿಸಲ್ಲ ಮೌಲ್ಯ, ನಿನ್ನ ಯಾವತ್ತಿಗೂ ಹೆಂಡತಿ ಅಂತ ಒಪ್ಪಲ್ಲ. ಹೋಗಿರೋ ನನ್ನ ಚುಕ್ಕಿ ಸುಮ್ಮನೆ ಹೋಗಿಲ್ಲ, ನಿನ್ನ ಮೇಲೆ ನನಗಿದ್ದ ಪ್ರೀತಿನ ಹೊತ್ಕೊಂಡು ಹೋಗಿದ್ದಾಳೆ. I hate you Moulya, I hate you ಎನ್ನುತ್ತಾ ಕೈ ಬಿಟ್ಟು ಬಿಟ್ಟಿದ್ದ ವೃಷಭ್. ಋಷಿ ಎಂದು ಚೀರಿ ನೀರೊಳಗೆ ಬಿದ್ಲು. ಈಜು ಬಾರದೆ ಮುಳುಗಿ ಹೇಳುತ್ತಿದ್ಲು. ಆದರೆ ಲೆಕ್ಕಿಸದೆ ನಗುತ್ತಾ, how is the josh MP, ಯಮಲೋಕಕ್ಕೆ ದಾರಿ ಕಾಣಿಸ್ತಿದ್ಯಾ ಎಂದು ಗೇಲಿ ಮಾಡ್ತಾ ನಿಂತಿದ್ದ ವೃಷಭ್. ಆಕೆ ಕೆಲ ಕ್ಷಣಗಳು ನೀರಲ್ಲಿ ಮುಳುಗೇಳ್ತಾ ನರಳುತ್ತಿದ್ದಾಗ ಈತನ ಮೊಗದಲ್ಲಿ ಗೆದ್ದ ನಗು ಮೂಡಿತ್ತು. ಆದರೆ ಯಾವಾಗ ಮುಳುಗಿದವಳು ಮೇಲೆ ಬಾರಲಿಲ್ಲವೋ ಆಗ ಈತನ ನಗು ನಿಂತು ಹಣೆಯಲ್ಲಿ ಗೆರೆಗಳು ಮೂಡಲು ಆರಂಭಿಸಿದವು. ತಕ್ಷಣ ಏನೊಂದು ಆಲೋಚಿಸದೆ ನೀರಿಗೆ ಹಾರ್ತಾನೆ ವೃಷಭ್ ವರ್ಧನ್. ಹಾಗೆ ಮುಳುಗುತ್ತಿದ್ದವಳನ್ನ ಹೊತ್ತು ತಂದು ನೆಲದ ಮೇಲೆ ಮಲಗಿಸಿದ. ನೀರು ಕುಡಿದವಳು ಆತನ ಕೂಗಿಗೆ ಏಳ್ತಿಲ್ಲ. ಎದ್ದೇಳೆ ಮೌಲ್ಯ ಮೇಡಮ್ ಎಂದ. ಆದರೆ ಎದ್ದೇಳಲಿಲ್ಲ ಮೌಲ್ಯ. ಎದ್ದೇಳೆ MP, drama ನಿಲ್ಸೆ, ಎದ್ದೇಳು ಎಂದು ಗದರಿದ. ಆದರೂ ಆಕೆ ಏಳಲಿಲ್ಲ. ಹೊಟ್ಟೆ ಮೇಲೆ ಒತ್ತಲು ಆರಂಭಿಸಿದ. ಕೈಕಾಲು ಉಜ್ಜಲು ಆರಂಭಿಸಿದ. ಈಗ ಅವನ ಕಣ್ಮುಂದೆ ಹಳೆ ಕತೆ ನೆನಪಾಗಿತ್ತು. ಫ್ಲ್ಯಾಶ್ ಬ್ಯಾಕ್. ಸಂಜೆ 7 ಗಂಟೆಯ ಸಮಯ. ದೊಡ್ಡ ಸ್ಟಾರ್ ಹೋಟೆಲ್ ಒಂದರಲ್ಲಿ ಯಾವುದೋ ಪೂಲ್ ಪಾರ್ಟಿ ಆಯೋಜಿಸಲಾಗಿತ್ತು. ಹೋಟೆಲ್ ಪೂಲ್ ಏರಿಯಾ ಬಳಿ ರಂಗು ರಂಗಿನ ಕೃತಕ ಲೈಟ್ ಅಳವಡಿಸಿ ಹೂವುಗಳಿಂದ ಸಿಂಗರಿಸಿ ಮತ್ತೆ ಅನೌನ್ಸ್ಮೆಂಟ್ ಪಾರ್ಟಿ ಮಾಡ್ತಿದ್ರು. ವಾವ್ ಗೋವರ್ಧನ್, ನಿಮ್ಮ ಮಗಳ ಮದುವೆ ಅನೌನ್ಸ್ಮೆಂಟ್ ಕೇಳಿ ತುಂಬ ಖುಷಿಯಾಯಿತು. ರಿಯಲಿ ಹೋಟೆಲ್ ಸೂಪರ್ ಆಗಿದೆ. ಯಾವ ಬೇರೆ ದೇಶದ ಹೋಟೆಲ್ಗಳಿಗೂ ಇದು ಮುಂದೆ ಇಲ್ಲ ಅನಿಸುತ್ತೆ. ಯಾರ್ದು ಈ ಹೋಟೆಲ್ ಎಂದು ಅವ್ರು ಯಾರೋ ಕೇಳಿದಾಗ, ಇನ್ಯಾರ್ದು, ವೃಷಭ್ ವರ್ಧನ್ ಅಂತ ಕೇಳಿರ್ತೀರಲ್ವ, ಅವ್ರದ್ದೇ. ಈ ಡೆಕೋರೇಷನ್ಸ್, ಡಿನ್ನರ್ ಪ್ಲ್ಯಾನ್ ಪ್ರತಿಯೊಂದು ಅವ್ರದ್ದೇ. ನಾವು ಜಸ್ಟ್ ಅಕೇಶನ್ ಹೇಳಿದ್ದು, ಎಲ್ಲ ಅವರೇ ನೋಡಿಕೊಂಡ್ರು. ಈಗಿನ ಯುವ ಪೀಳಿಗೆಗಳಿಗೆ ಅವರು ರೋಲ್ ಮಾಡೆಲ್ ಎಂದು ಆ ದಿವಸ ಪಾರ್ಟಿ ಅರೇಂಜ್ ಮಾಡಿಸಿದ್ದ ಕಸ್ಟಮರ್ ಹೇಳ್ತಿರುವಾಗ, daddy meet my friend Moulya Subhash Gurumurthy ಎಂದು ಪರಿಚಯಿಸಿದ್ಲು ಮಗಳು ದೀಪ್ತಿ. ಹಾಯ್ ಮೌಲ್ಯ, ದೀಪ್ತಿ ನಿನ್ನ ಬಗ್ಗೆ ತುಂಬ ಹೇಳ್ತಿರ್ತಾಳೆ. ನೀನವಳ ಜೊತೆಗೆ ಕೆಲಸಕ್ಕೆ ಸೇರಿ ಜಸ್ಟ್ 15 ದಿವಸ ಆಗಿದೆ, but she feels you as a best friend ಎಂದರು ಗೋವರ್ಧನ್. ಹೌದು ಅಂಕಲ್, ನನಗೂ ದೀಪ್ತಿ ತುಂಬ ಕ್ಲೋಸ್ ಫ್ರೆಂಡ್ ಎಂದವಳ ಕಣ್ಣಿಗೆ ಬ್ಲ್ಯಾಕ್ ಸೂಟ್ ಧರಿಸಿ ಈ ಕಡೆಯೇ ಬರ್ತಿದ್ದವನೊಬ್ಬ ಕಂಡನು. ನಿಜ ಹೇಳಬೇಕು ಅಂದರೆ ಅವನನ್ನು ನೋಡ್ತಿದ್ದವಳು ಕಳೆದೇ ಹೋಗಿದ್ಲು ಮೌಲ್ಯ. ಆ ಚೂಪು ಮೀಸೆ, ಲೈಟ್ ಗಡ್ಡ, ಬಿಳಿ ಹಾಲಿನಲ್ಲಿ ಸ್ನಾನ ಮಾಡಿ ಬಂದವನ ಹಾಗಿರೋ ಆ ಮೈಬಣ್ಣ, ಸೂಟ್ಗೆ ಸೂಟಾಗುವ ಆ ದೇಹ ನೋಡಿದ್ರೆ ನೋಡ್ತಾನೇ ಇರೋಣ ಎನಿಸದಿರದು. ಆದರೆ ಕೆಲ ಕ್ಷಣ ಅವನಿಂದ ತನಗವಮಾನವಾಗಿತ್ತೆಂದು ನೆನೆದಾಗ ಮುಖದಲ್ಲಿ ಸಿಟ್ಟು ಹೆಚ್ಚಾಗಿತ್ತು. ಇವನೇನಿಲ್ಲಿ ಎಂದಾಗ, ಹೇ ಮೌಲು, ಏನು ಇವನೇನಿಲ್ಲಿ ಅಂತಿದ್ಯಾ? He is young super star ಕಣೆ, ಒಂಥರ ರೆಬೆಲ್ ಹುಡುಗ. ಈ ಹೋಟೆಲ್ ಅವಂದೇ, VV 7 star owner mister Vrishabh Vardhan. To be frank, ನನ್ನ ಫಸ್ಟ್ ಕ್ರಶ್ ಕಣೆ. ಬಟ್ ಹುಡುಗ ಫುಲ್ ರೆಬಲ್, ನಾನು ಪ್ರಪೋಸ್ ಮಾಡಿ ಟ್ರಬಲ್ ತಂದ್ಕೊಳ್ಳೋದು ಬೇಡ ಅಂತ ಬಿಟ್ಬಿಟ್ಟೆ. ಬಟ್ ಅವರು ಒಂಥರ ಕ್ರೇಜ್ ಹುಟ್ಟಿಸುವ ಹೀರೋ ಕಣೆ. ನಮ್ಮ ಆಫೀಸ್ನಲ್ಲಿ ಇವರಿಗೆ ದೊಡ್ಡ ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಎಷ್ಟೋ ಜನರಿಗೆ, ಎಸ್ಪೆಷಲಿ ಬಾಯ್ಸ್ಗೆ ಇವರು ರೋಲ್ ಮಾಡೆಲ್ ಅಂತೆ ಗೊತ್ತಾ ಎಂದಳು ದೀಪ್ತಿ. ಓ, ರೋಲ್ ಮಾಡೆಲ್, ಆದರ್ಶ ಪುರುಷ. ಈ ಹೋಟೆಲ್ ಕೂಡ ಇವಂತೇನಾ? ಏನೇ ರೆಬಲ್? ಅದು ರೆಬಲ್ ಅಲ್ಲ, ಹಿಟ್ಲರ್ ಗುಣ, ದುರಹಂಕಾರ, ನಾನು ನಂದೆ ಅನ್ನೋ ರೂಡ್ ರೂಲ್. ಇವನನ್ನು ಫಾಲೋ ಮಾಡೋ ಜೂನಿಯರ್ಸ್ ಕತೆ ಹೆಂಗೋ. ನನಗೆ ಇವನಿಂದ ಹಳೆ ಕಂಪ್ನಿಲಿ ಕೆಲಸ ಹೋಗೋ ಹಾಗಾಯಿತು ಗೊತ್ತಾ? ನಾನು ಇವನನ್ನು ಸುಮ್ಮನೆ ಬಿಡಲ್ಲ. ಇದೇ ಅವನಿಗೆ, ನನಗೆ ಇವನು ಅವಮಾನ ಮಾಡಿದ ಹಾಗೆ ನಾನು ಮಾಡ್ತೀನಿ ನೋಡು ಎಂದ್ಕೊಂಡವಳು ಕೆಲ ನಿಮಿಷ ಆಲೋಚಿಸಿದ್ಲು. ಬೇಡವೆ ಪ್ಲೀಸ್ ಮೌಲ್ಯ ಎಂದು ದೀಪ್ತಿ ಎಷ್ಟೇ ಹೇಳಿದ್ರೂ ಅವಳಿಗೀಗ ಅದು ಕೇಳೋಕೆ ಬೇಡವಾಗಿತ್ತು. ಆತ ಎಲ್ಲರ ಬಳಿ ಹೋಗಿ ಏನೋ ವಿಚಾರಣೆ ನಡೆಸ್ತಿದ್ದ. ಎಲ್ಲ ಸರ್ವಿಸ್ ಸರಿಗಿದ್ಯಾ, ಏನಾದರೂ ಕುಂದು ಕೊರತೆ ಆಗಿದ್ಯಾ, ಹೀಗೆ ಎಲ್ಲ ವಿಚಾರಣೆ ಮಾಡ್ತಾಯಿದ್ದ ರಿಷಬ್. ಅವನಿಗೆ ಎಲ್ಲವೂ ಪರ್ಫೆಕ್ಟ್ ಆಗಿರಬೇಕು, ಅದಕ್ಕೆ ಅವನನ್ನು ಗೊತ್ತಿರೋರು ಮಿಸ್ಟರ್ ಪರ್ಫೆಕ್ಟ್ ಅಂತಲೂ ಕರೀತಾರೆ. ಅವನ ಕಡೆ ನೋಡ್ತಾ ಏನೋ ಉಪಾಯ ಸಿಕ್ಕ ಹಾಗೆ ಬಂದವಳು, ಹಲೋ ಮಿಸ್ಟರ್ ವೃಷಭ್ ವರ್ಧನ್ ಎಂದಳು. ಕೇಳಿಸದರೂ ಇಲ್ಲದ ಹಾಗೆ ಅವನ ಕೆಲಸದಲ್ಲಿ ತೊಡಗಿದ್ದ. ಅವಳಿಗೆ ಮತ್ತೊಮ್ಮೆ ಅವಮಾನ ಆಯಿತು. ಹಲೋ ಮಿಸ್ಟರ್ ಆದರ್ಶ ಪುರುಷ ಎಂದಳು. ಅವನು ಈಗಲೂ ನೋಡಲೇ ಇಲ್ಲ. ಹುಫ್, ಇವನ್ ಕಿವಿ ಇದೆಯೋ ಡಮಾರ್ ಆಗಿದ್ಯೋ ಭಗವಂತ ಎಂದ್ಕೊಂಡು ಮಿಸ್ಟರ್ ವೃಷಭ್ ವರ್ಧನ್ ಎಂದವಳ ಕಡೆ ಈಗ ನೋಡಿ ಎಸ್ ಎಂದನಷ್ಟೆ. ಬ್ಲ್ಯಾಕ್ ಬಾಡಿಕಾನ್ ಬಟ್ಟೆ ಧರಿಸಿದ್ದವಳಿಗೆ ಹೆಸರಿಡೋ ಮಾತೇ ಇಲ್ಲ, ಅಷ್ಟು ಸುಂದರವಾಗಿದ್ಲು ಮೌಲ್ಯ. ಅವನನ್ನು ಮಾತಾಡ್ಸೋಕೆ ಅದೆಷ್ಟೋ ಹುಡುಗರು ಕ್ಯೂ ನಿಲ್ಲುವ ಬ್ಯೂಟಿ ಅವಳದು. ಆದರೆ ಅವಳಾಗಿ ಅವಳು ಯಾರನ್ನೂ ಮಾತಾಡಿಸಿದ್ದು ಇಲ್ವೇ ಇಲ್ಲ. ಆದರೆ ಇವತ್ತು ತನಗೆ ವೃಷಭ್ ಮಾಡಿರೋ ಅವಮಾನಕ್ಕೆ ಬೆಲೆ ಕಟ್ಟಲು ಮಾತಾಡಿಸ್ತಿದ್ದಾಳೆ ಅಷ್ಟೆ. ಆಗ್ಲಿಂದ ಕಿರ್ಚಿದ್ದು ಕೇಳಿಸ್ಲಿಲ್ವೋ ಎಂದವಳ ಮಾತಿಗೆ ಏನಾದರೂ ಯೂಸ್ ಇರೋ ಮಾತಿದ್ಯಾ ಎಂದ. ಒಳ್ಳೆ ಚೆನ್ನಾಗಿರೋ ಟೊಮೆಟೊ ಈರುಳ್ಳಿ ಇದ್ಯಾ ಅಂತ ಮಾರುಕಟ್ಟೆಯಲ್ಲಿ ಕೇಳುವ ಹಾಗಿತ್ತು ಅವನ ಪ್ರಶ್ನೆ. ಅಂದರೆ ನಾನು ಬರೀ ನಾನ್ಸೆನ್ಸ್ ಟಾಕ್ ಮಾಡ್ತಿದ್ದೀನಾ ಎಂದವಳ ಮಾತಿಗೆ ಕಿವಿ ಕೊಡವಿ ಬಾಯ್ಬಿಟ್ಟು ಹೇಳೋಕೆ ಎನರ್ಜಿ ವೇಸ್ಟ್ ಅನ್ಸುತ್ತೆ ಎಂದ. ಪ್ರತಿ ಮಾತಲ್ಲೂ ಅಸಡ್ಡೆ ತೋರಿದ್ದ ವೃಷಭ್. ಓ ರಿಯಲಿ? ಅದಕ್ಕೆ ನಿನ್ನ ಆದರ್ಶ ಪುರುಷ ಅಂದಿದ್ದು ನಿನ್ನ. ಯಾರಿಗೂ ಇಲ್ಲದ ಮರ್ಯಾದೆ, ಯಾರಿಗೂ ಇಲ್ಲದ ಟೈಮ್ ಸೆನ್ಸ್, ಯಾರಿಗೂ ಕಾಣದ ತಪ್ಪು ಕಾಣಿಸುತ್ತಲ್ವಾ ನಿನಗೆ ಎಂದು ಆಕೆ ಹೇಳ್ತಿದ್ರೆ ಈತ ತನ್ನ ಕೆಲಸ ಮಾಡ್ತಿದ್ದ. ಒಮ್ಮೆ ರೇಗು ಹತ್ತಿತ್ತ ಅವಳಿಗೆ. ಆದರ್ಶ ಪುರುಷ ಅಲ್ಲ, ಆದಿಮಾನವ, ಮ್ಯಾನಸ್ಸೇ ಇಲ್ಲ, ಒಬ್ರು ಮಾತಾಡುವಾಗ ಮಾತಾಡ್ತಾ ನಿಲ್ಬೇಕು ಅಂತ ಎಂದುಕೊಂಡು ಅವನ ಬಳಿ ಬಂದು, ನಿಮಗೆ ನಾನು ನೆನಪಿದ್ದೀನಾ ಆಕೆ ಕೇಳಿದಾಗ, ಯಾವ ವರ್ಷದಲ್ಲಿ Miss India or Miss Universe ಆಗಿದ್ರೆ ಅಂತ ನೆನಪಿರಬೇಕು ಎಂದು ಅವಳನ್ನು ಒಂದೇ ಉತ್ತರಕ್ಕೆ ಪಾತಾಳಕ್ಕಿಳಿಸಿದ್ದ ವೃಷಭ್. ನಾನು ಮಿಸ್ ಯೂನಿವರ್ಸ್ ಅಥವಾ ಮಿಸ್ ಇಂಡಿಯಾ ಆಗೋದಕ್ಕೆ ಇಂಟ್ರೆಸ್ಟ್ ತೋರಿಸದೇ ಇದ್ದಿದ್ದಕ್ಕೆ ಅವರೆಲ್ಲ ಬಚಾವಾಗಿರೋದು, ಇಲ್ಲ ಅಂದರೆ ಅಫ್ಕೋರ್ಸ್ ನಾನಾಗಿರ್ತಿದ್ದೆ ಮಿಸ್ಟರ್ AP ಎಂದವನಿಗೆ ತನ್ನ ಬ್ಯೂಟಿ ಮೇಲೆ ಕಿಂಚಿತ್ತೂ ಅನುಮಾನ ಇರಲಿಲ್ಲ. Nice joke, keep it up. But ಈ AP BP ಅನ್ನೋ ಹೆಸರೆಲ್ಲ ನನಗಿಡ್ಬೇಡ. ನನ್ನ ತಂದೆ ತಾಯಿ ಇಡೀ ಊರಿಗೆ ಊಟ ಹಾಕಿಸಿ ನಾಮಕರಣ ಅಂತ ಮಾಡಿ ವೃಷಭ್ ವರ್ಧನ್ ಅನ್ನೋ ಬಂಗಾರದಂಥ ಹೆಸರಿಟ್ಟಿದ್ದಾರೆ. You got it, better you get it ಎಂದವನು ಇನ್ನೇನು ಹೋಗಬೇಕು ಅವನ ಕೈ ಹಿಡಿದು ತಡೆದ್ಲು ಮೌಲ್ಯ. ಇದುವರೆಗೂ ಅವನ ಅಪ್ಪ ಅಮ್ಮ ಹಾಗೂ ಅಕ್ಕ ಬಿಟ್ಟು ಬೇರೆ ಯಾರೂ ಅವನ ಅನುಮತಿ ಇಲ್ಲದೆ ಅವನನ್ನು ಮುಟ್ಟಿದ್ದೇ ಇಲ್ಲ. ಆದರೆ ಈಕೆ ಮುಟ್ಟಿದ್ದಲ್ದೆ, ಹೌದಾ, ಆದರೆ ಅವ್ರಿಗೆ ಹೆಸರಿಡೋಕೆ ಬಂದಿಲ್ಲ ಅನ್ಸುತ್ತೆ, ನಿಮಗೆ ವೃಷಭ್ ವರ್ಧನ್ಗಿಂತ ಆದರ್ಶ ಪುರುಷ ಚೆನ್ನಾಗಿರುತ್ತೆ ನೋಡು ಎಂದವಳು ದುರುಗುಟ್ಟಿ, ಏನಿದ್ರು ನನ್ನ ಬಳಿ ನನ್ನ ಬಗ್ಗೆ ಮಾತಾಡು, ನನ್ನ ಪೇರೆಂಟ್ಸ್ ತನಕ ಹೋದ್ಯೋ ಮಾತಾಡೋಕ್ಕೆ ನೀನೇ ಇರಬಾರ್ದು, ಹಾಗೆ ಕೇಸ್ ಕ್ಲೋಸ್ ಮಾಡ್ತೀನಿ ಎಂದು ಬೆದರಿಸಿದ್ದ. ಅವಳೇನೋ ಬೆದರಲಿಲ್ಲ. ಈ ರೀತಿ ಡೈಲಾಗ್ ತುಂಬ ಸಿನಿಮಾಗಳಲ್ಲಿ ನೋಡಿದ್ದೀನಿ, ನನ್ನಂಥ ಬ್ಯೂಟಿ ಬೀಳೋ ಫೇಸಲ್ಲ ನಿಂದು ನೋಡು, ಅವಮಾನ ಮಾಡಿದವರು ಮರಿಬಹುದು, ಅವಮಾನ ಮಾಡಿಸ್ಕೊಂಡವರು ಮರೆಯಲ್ಲ ಎಂದಳು. ಸೊ what ಎಂದವನ ನೋಡಿ ಈ ಮೌಲ್ಯ ಯಾವುದೂ ಇಟ್ಕೊಳ್ಳೋದಿಲ್ಲ, ಬಡ್ಡಿ ಸಮೇತ ಕೊಡ್ತಿರ್ತಾಳೆ ಎಂದಳು ನಗುತ್ತಾ. ಓಕೆ ಕೂಲ್ ಎಂದವನ ನೋಡಿ ಓಕೆ ವೆಯ್ಟ್ ಆ್ಯಂಡ್ ವಾಚ್ ಎಂದು ಹೋದಳು. ಹೋಗ್ತಿದ್ದವಳನ್ನೇ ನೋಡಿ ನಾನ್ಸೆನ್ಸ್ ಲೇಡಿ ಎಂದುಕೊಂಡು ಸುಮ್ಮನಾದ. ಕೆಲ ಸಮಯದ ನಂತರ, ಇದು ಅಡುಗೆನಾ? ಯಾರೇ ಅಡುಗೆ ಮಾಡಿಸಿದ್ದು? ಈ ಅಡುಗೆಯಲ್ಲಿ ಹೈಜೀನ್ ಮಾಡಬೇಕು ಅಂತ ನಿಮ್ಮ ಓನರ್ ಹೇಳ್ಕೊಟ್ಟಿಲ್ವಾ? ಉಪ್ಪಿಲ್ಲ ಖಾರ ಇಲ್ಲ, ಇದನ್ನು ಅಡುಗೆ ಅಂತಾರಾ? ಹಾಂ ಎಂದು ರಂಪಾಟ ಶುರು ಮಾಡಿದ್ಲು ಮೌಲ್ಯ. ಪಾರ್ಟಿಯಲ್ಲಿ ಎಲ್ಲರೂ ಅವಳತ್ತವೇ ನೋಡ್ತಿದ್ರು. ಅಡುಗೆ ಮಾಡಿದ ಕೆಲಸಗಾರರು ತಲೆ ತಗ್ಸಿದ್ರು. ತಕ್ಷಣ ಅಲ್ಲಿಗೆ ಬರುವ ವೃಷಭ್, ಓನರ್ ನಾನೇ, ಡೈರೆಕ್ಟಾಗಿ ನನ್ನೇ ಕೇಳಿ, ಏನದು ಎಂದ. ಅವನ ಕಡೆ ನೋಡಿದವಳು, ನಿಮ್ಮ ಸರ್ವಿಸ್ನಲ್ಲಿ ಅಡುಗೆಯಲ್ಲಿ ಊಟ ಮಾಡೋರಿಗೆ BP ಫ್ರೀನಾ ಎಂದು ಉಪ್ಪು ಹಾರಿಸಿ ಕೇಳಿದ್ಲು. ಅವನಿಗೆ ಗೊತ್ತು ಇವಳ್ದೆಲ್ಲ ಕಿತಾಪತಿ ಎಂದು, ಅದಕ್ಕೆ ಸುಮ್ಮನೆ ನಿಂತಿದ್ದ. ಹೇಳಿ ಮಿಸ್ಟರ್ ಆದರ್ಶ ಪುರುಷ, ಅಲ್ಲ ಖರ್ಚು ಮಾಡಿ ನಾಮಕರಣ ಮಾಡಿಸ್ಕೊಂಡಿರೋ ವೃಷಭ್ ವರ್ಧನ್ ಎಂದು ಅವನ ಮುಂದೆ ತಿಂಡಿ ತೋರಿಸ್ತಾ ಕೇಳಿದ್ಲು. BP free ಅಂದರೆ ಊಟದಲ್ಲಿ ಉಪ್ಪು ಮುಂದಾಗಿದ್ಯಾ ಮತ್ತೆ ಕೇಳಿದ ವೃಷಭ್. ಹೌದು, ಅಷ್ಟೇ ಅಲ್ಲ, ಇದನ್ಯಾರಾದರೂ ಅಡುಗೆ ಅಂತಾರ? ಕೆಲವುದ್ರಲ್ಲಿ ಉಪ್ಪಿಲ್ಲ ಖಾರ ಇಲ್ಲ, ಸಪ್ಪೆ, ಇನ್ನು ಕೆಲವುದ್ರಲ್ಲಿ ಹೆಚ್ಚು ಖಾರ ಹೆಚ್ಚು ಉಪ್ಪು, ಇದೆಲ್ಲ ಅಡುಗೆನಾ ಎಂದು ರಂಪಾಟ ಮಾಡ್ತಿದ್ದವಳ ನೋಡಿ ಗೋವರ್ಧನ್, ಮೌಲ್ಯ ಏನು ಮಾಡ್ತಿದ್ಯಮ್ಮ, ಅಡುಗೆ ಚೆನ್ನಾಗಿದೆ ಅಲ್ವಾ ಎಂದು ತಡೆಯಲು ಬಂದಾಗ, ಅಂಕಲ್ ನೀವು ಸುಮ್ಮನೆ ರೀ, ನಿಮ್ಮ ಹತ್ರ ಲಕ್ಷಗಟ್ಟಲೆ ದುಡ್ಡು ಚಾರ್ಜ್ ಮಾಡ್ತಾರೆ, ಈ ರೀತಿ ಕೆಟ್ಟದಾಗಿರೋ ಫುಡ್ ಯಾಕೆ, ನಾನು ಮಾತಾಡ್ತೀನಿ ಎಂದು ಆಕೆ ಪೂರ್ತಿ ಮಾತಾಡುವ ಮುನ್ನವೇ ಅವಳ ತೋಳು ಬಳಸಿ ಪೂಲ್ ಪಾರ್ಟಿ ಮಧ್ಯದಲ್ಲಿ ತಂದು ಅವಳನ್ನು ನಿಲ್ಲಿಸ್ತಾನೆ ವೃಷಭ್. ಅವನ ಕಬ್ಬಿಣದ ಹಿಡಿತಕ್ಕೆ ತತ್ತರಿಸಿದಳು ಮೌಲ್ಯ. ಅದಾಗಲೇ ಅವನ ಕಣ್ಣು ಕೆಂಪು ಗೋಲಿಗಳಾಗಿದ್ವು.
ಕೇಳಿಸು, ಯಾರ ಹತ್ರನಾದರೂ ಹೇಳ್ಸು, ಈ ಊಟ ಚೆನ್ನಾಗಿಲ್ಲ ಅಂತ ಒಬ್ಬರ ಹತ್ರ, ಜಸ್ಟ್ ಒಬ್ಬರೇ ಒಬ್ಬರು ನೀನು ಹೇಳಿದ್ದು ಸರಿ ಅನ್ಲಿ ಸಾಕು, ಈ ವೃಷಭ್ ಇವತ್ತಿನ ಇಡೀ ಪಾರ್ಟಿ ಚಾರ್ಜ್ ವಾಪಸ್ ಕೊಡ್ತಾನೆ
ಎಂದು ಉರಿನೋಟ ಬೀರುತ್ತಾ ಸುಡುವ ಧ್ವನಿಯಲ್ಲಿ ಕೂಗಿ ಹೇಳಿದ. ಎಲ್ಲರ ಎದೆಯಲ್ಲೂ ಢವಢವ ಶುರುವಾಯಿತು. ಯಾಕೆ ಬೇಕಿತ್ತು ಈ ಹುಡುಗಿಗೆ ಎನ್ನುವ ಹಾಗೆ ಬೆವರಿದ್ರು. ಆದರೆ ಮೌಲ್ಯ ಹೆದರ್ಲಿಲ್ಲ. ಅಷ್ಟೇನಾ, ಓಕೆ ಹೇಳಿಸ್ತೀನಿ, ಮನಿ ಬ್ಯಾಕ್ ಮಾಡೋಕೆ ರೆಡಿ ಇರು ಎಂದು ಚಿಟಿಕೆ ಹೊಡೆದು ಎಲ್ಲರ ಕಡೆ ನೋಡಿ, ನೋಡಿ ಯಾರೂ ಹೆದರಬೇಡಿ, ನಿಮಗೆ ಊಟ ಇಷ್ಟ ಆಗಿಲ್ಲ ಅನ್ನೋದಾದರೆ ಈಗಲೇ ಇಲ್ಲಿಗೆ ಬಂದು ಇಷ್ಟ ಆಗಲಿಲ್ಲ ಅಂತ ಹೇಳಿ ಎಂದಳು. ಎಲ್ಲರೂ ಇದ್ದ ಜಾಗದಿಂದ ಒಂದಿಂಚು ಕದಲಿಲ್ಲ. ವೃಷಭ್ ಎಲ್ಲರನ್ನೂ ತನ್ನ ಜ್ವಾಲ ನೋಟದಲ್ಲಿ ನೋಡುವಾಗ ಅವ್ರಿಗೆಲ್ಲ ಸುಳ್ಳು ಹೇಳೋದಕ್ಕೆ ಎಲ್ಲಿಂದ ಬರಬೇಕು ಧೈರ್ಯ? ನೋಡಿ, ನೀವು ಹೆದರಬೇಡಿ, ಅವನೇನು ನಿಮ್ಮನ್ನು ತಿಂದು ಬಿಡಲ್ಲ, just raise your hands, that's enough ಎಂದಳು. ಸಮಯ ಓಡ್ತಿದೆ ಅಷ್ಟೆ, ಯಾರೊಬ್ಬರು ಬಾಯಿ ತೆರೀಲಿಲ್ಲ. ಬದಲಾಗಿ ಜಾಗ ಖಾಲಿ ಮಾಡ್ತಿದ್ರು. ಹಲೋ ನಿಲ್ಲಿ, ಹಲೋ ಎಂದು ಎಲ್ಲರನ್ನೂ ತಡೆಯುವ ಪ್ರಯತ್ನ ಮಾಡಿದವಳಿಗೆ ಈಗ ಅರಿವಾಗಿತ್ತು ವೃಷಭ್ ಪವರ್. ಉಗುಳು ನುಂಗುತ್ತಾ ಅವನ ಕಡೆ ನೋಡಿದ್ಲು. ಇಷ್ಟು ಹೊತ್ತು ಏನೊಂದೂ ಮಾತಾಡದೆ ನಿಂತಿದ್ದವನು ಈಗ ಅವಳ ಕಡೆ ನೋಡ್ತಾ ಹೆಜ್ಜೆ ಸಾಗಿಸ್ದ. ನೀನು ಎಲ್ರನ್ನೂ ಹೆದರಿಸಿದ್ಯಾ, ಅದಕ್ಕೆ ಅವರು ಸುಳ್ಳು ಎಂದು ಆಕೆ ಮಾತು ಪೂರ್ತಿ ಮಾಡುವ ಮುನ್ನವೇ
how dare you, ಎಷ್ಟೇ ಧೈರ್ಯ ನಿನಗೆ
ಎಂದು ಮೆತ್ತಗೆ ಕೇಳಿದ. ಪ್ರಶ್ನಿಸಿದವನ ಧ್ವನಿ ಚಿಕ್ಕದಿತ್ತು, ಆದರೆ ಕೇಳ್ತಿದ್ದ ವೈಖರಿಗೆ ಅವಳು ತತ್ತರಿಸಿದ್ಲು. ಅವಳ ಪ್ರಶ್ನೆ ಕೇಳ್ತಾ ಹಿಂದೆ ಹಿಂದೆ ಸಾಗಿದ್ಲು.
ನಿನ್ನೆ ಕೇಳ್ತಾ ಇರೋದು ಹೇಳು, ಎಷ್ಟು ಧೈರ್ಯ ನಿನಗೆ
ಎಂದು ಈ ಬಾರಿ ಅರಚಿದ. ಬೆಚ್ಚು ಬಿದ್ಲು ಆ ಕೂಗಾಟಕ್ಕೆ. ಯಾರೊಬ್ರು ಪೆಟ್ಟು ಮಾಡದ ಹಾಗಿದ್ದವನನ್ನ ಇಡೀ ಪಾರ್ಟಿ ನೋಡುವ ಹಾಗೆ ಪೆಟ್ಟು ಮಾಡಿದ್ಲು. ಹೀಗಾಗಿ ಅವನ ಕೋಪ ವಿಕೋಪಕ್ಕೆ ಏರಿತ್ತು.
ಈ ವೃಷಭ್ ಎದುರಿಗೆ ಬಂದು ಅವಮಾನ ಮಾಡೋಕ್ಕೆ ನೋಡ್ತೀಯಾನೆ
ಎಂದವನು ಅವಳ ರೆಟ್ಟಿಯನ್ನು ಬಲವಾಗಿ ಹಿಡಿದ. ಹಾ ಬಿಡು ನನ್ನ, ಅಮ್ಮ ದೋಯ್ತದೆ ಬಿಡು ಎಂದು ಚೀರಾಡಿದ್ಲು.
ಈ ವೃಷಭ್ ಸರ್ವಿಸ್ನಲ್ಲಿ ಇದುವರೆಗೂ ಒಂದು ರಿಮಾರ್ಕ್ ಇಲ್ಲ, ನೀನು ಯಾವಳೆ ರಿಮಾರ್ಕ್ ಕೊಡೋಕೆ
ಎಂದವನು ಹಲ್ಲು ಕಚ್ಚಿಡಿದು ಕೇಳುವಾಗ, ನೀನು ಮಾಡಿದ ತಪ್ಪು, ಆ ಕಂಪ್ನಿಯಲ್ಲಿ ಕೆಲಸ ಮಾಡುವಾಗ ನನ್ನಿಂದ ಡೈಮಂಡ್ ಮತ್ತು ಪ್ಲಾಟಿನಮ್ ಕಾರ್ಡ್ ಕ್ಯಾನ್ಸಲ್ ಮಾಡಿಸ್ದೆ, ಅವ್ರು ನನ್ನ ಟಾರ್ಗೆಟ್ ಮಾಡಿ ಈಚೆ ಹಾಕೋದು, ಎಷ್ಟು ದೊಡ್ಡ ಅವಮಾನ ಆಯಿತು ಗೊತ್ತಾ, ಅದಕ್ಕೆ ಟಿಟ್ ಫಾರ್ ಟ್ಯಾಟ್ ಅಂತ ಬಂದೆ, ಬಿಡು ನನ್ನ ಎಂದವಳನ್ನು ಇನ್ನಷ್ಟು ಬಿಗಿಯಾಗಿ ಹಿಡಿದು,
ವೃಷಭ್ ಮುಂದೆ ಸತ್ಯ ಹೇಳ್ದೆ ದಿಮಾಗ್ ತೋರಿಸಿದ್ದು ನಿಂದೆ ತಪ್ಪು. ವೃಷಭ್ ದಾರಿಗೆ ಅಡ್ಡ ಬಂದು ಸೇಫ್ ಆದವರಿಲ್ಲ ಕಣೆ. ವೃಷಭ್ ಯಾರು ಏನೇ ಕೊಟ್ಟರು 200% ರಿಟರ್ನ್ ಕೊಡ್ತಾನೆ. ಈಗ ನಿಂಗೆ ಕೊಡ್ತಿದ್ದಾನಲ್ಲ ಹಾಗೆ. ಬಿ ಕೇರ್ಫುಲ್, ಕೊಡೋದು ಏನು ಅಂತ ಡಿಸೈಡ್ ಮಾಡಿ ಕೊಡು, ರಿಟರ್ನ್ ಅದೇ ಸಿಗುತ್ತೆ
ಎಂದವನು ಅವಳನ್ನು ದೂರಕ್ಕೆ ತಳ್ಳಿದ. ತಳ್ಳಿದ ರಭಸಕ್ಕೆ ಪೂಲ್ ಬಳಿಯೇ ಇದ್ದವಳು ಜಾರಿ ನೀರೊಳಗೆ ಬಿದ್ದುಬಿಟ್ಟಿದ್ಲು ಮೌಲ್ಯ. ಹೆಲ್ಪ್ ಹೆಲ್ಪ್ ಎಂದು ಆಕೆ ಚೀರ್ತಿದ್ರೂ ಕೈ ಕೊಡವಿ ಹೊರಟಿದ್ದ. ಅವಳಿಗೆ ಈಜಲು ಬಾರದೆಂದು ತಿಳಿದಿದ್ದ ದೀಪ್ತಿಗೆ ಆತಂಕ ಆಯಿತು. ಅವನ ಬಳಿ ಬಂದು,
ವೃಷಭ್ ಸರ್, ಅವಳಿಗೆ ಸ್ವಿಮ್ ಬರಲ್ಲ, ಪ್ಲೀಸ್ ಹೆಲ್ಪ್ ಮಾಡಿ, ಸೋ ಸಾರಿ, ಏನೋ ಗೊತ್ತಿಲ್ಲದೆ ಮಾತಾಡ್ಬಿಟ್ಲು, ಪ್ಲೀಸ್ ಹೆಲ್ಪ್ ಹರ್ ಎಂದು ಬೇಡಿಕೆ ಇಟ್ಲು. ತಕ್ಷಣ ಅವಳ ಕಡೆ ನೋಡ್ದ. ಕೈ ಮೇಲೆ ಮಾಡಿ ಹೆಲ್ಪ್ ಎಂದು ಬೇಡ್ತಿದ್ಲು. ಅಲ್ಲಿಂದ ಹೋಗೋಣ ಅನ್ಸಿದ್ರೂ ಹೋಗೋ ಮನಸ್ಸು ಬಾರದೆ ವಾಪಸ್ಸಾಗಿ ಅವಳನ್ನ ಕಾಪಾಡಿದ್ದ. ನಂತರ ಅಪಾಯದಿಂದ ಪಾರಾಗಿ ಎದ್ದವಳು ಮಾತಾಡುವ ಮುನ್ನವೇ ಅಲ್ಲಿಂದ ಎದ್ದು ಹೋಗಿದ್ದ. ಹೋಗ್ತಿದ್ದವನನ್ನೇ ನೋಡ್ತಾ ತಣ್ಣನೆ ನೋಟ ಬೀರಿದ್ಲು ಮೌಲ್ಯ. ತುಟಿಯಂಚಲಿ ಸಣ್ಣ ನಗು ಕೂಡ ಮೂಡಿತ್ತು. ಆತನು ಅವಳನ್ನ ಕಾಪಾಡುವ ಕರ್ತವ್ಯ ಪಾಲಿಸುವ ಅವಶ್ಯಕತೆಯೇ ಅಲ್ಲಿರಲಿಲ್ಲ. ಆಕೆ ಮಾಡಿದ ರಾದಂತಕ್ಕೆ ಆತ ಹಾಗೆ ಹೋಗಿದ್ರೂ ಯಾರೂ ಅವನು ತಪ್ಪಿತಸ್ಥ ಅಂತಿರಲಿಲ್ಲ. ಆದರೂ ಬಂದು ಕಾಪಾಡಿದ್ದು ಅವಳಿಗೆ ಹಿಡಿಸಿತ್ತು. ವಾಸ್ತವ. ಇಷ್ಟೂ ನೆನೆಯುತ್ತಿದ್ದ ವೃಷಭ್ಗೆ ಮೌಲ್ಯ ಕೆಮ್ತಾ ಮೇಲೆದ್ದಿದ್ದು ವಾಸ್ತವಕ್ಕೆ ಮರಳಿಸಿತು. ಜೋರು ಜೋರಾಗಿ ಉಸಿರಾಡ್ತಾ ಎದ್ದವಳು ವೃಷಭ್ thanks, thanks Vrishabh ಎಂದು ಬಿಗಿದಪ್ಪುತ್ತಾಳೆ. ಒಂದು ಕ್ಷಣ ಅವನ ಕೈಗಳು ಅವಳನ್ನಾವರಿಸಲು ನೋಡಿದ್ವು. ಆದರೆ ಹಿಂದಿನ ಕೆಲ ಘಟನೆಗಳು ಮನಸ್ಸನ್ನು ಹಿಡಿದಿಟ್ಟುಕೊಂಡಿತು. ಅವಳನ್ನು ದೂರ ತಳ್ಳಿ, ನಿನ್ನ ಮೇಲಿರೋ ಪ್ರೀತಿಯಿಂದ ಸೇವ್ ಮಾಡಲಿಲ್ಲ, ನೀನು ಈಗಾಗಲೇ ಸಾಯಬಾರ್ದು, ನೀನು ಈಗಲೇ ಸತ್ತರೆ ಮಜಾ ಇರಲ್ಲ, ಇನ್ನಷ್ಟು ನರಳಿ ನನ್ನ ಕೈಯಲ್ಲಿ ದಿನ ಮೆಂಟಲಿ ಸಾಯಬೇಕು, ಎಸ್ ಎಂದು ಹೋದನು. ಆತ ಹೋಗೋದೇ ನೋಡ್ತಾ ಜೋರಾಗಿ ಅಳ್ತಾಳೆ ಮೌಲ್ಯ. ಆಗ ಅವಳಿಗೂ ಅದೇ ಕತೆ ನೆನಪಾಗಿತ್ತು. ಮತ್ತಷ್ಟು ನೊಂದುಕೊಂಡು, ಇಲ್ಲ ವೃಷಿ, ನಾನು ನನ್ನ ಆದರ್ಶ ಪತಿನ ವಾಪಸ್ ಪಡಿತೀನಿ. ನನ್ನ ಎಷ್ಟು ಪ್ರೀತಿ ಮಾಡ್ತಿದ್ದೆ ನೀನು, ಆದರೆ ಆ ಪ್ರೀತಿ ಉಳಿಸ್ಕೊಳ್ಳೋದ್ರಲ್ಲಿ ನಾನಾಗ ಸೋತೆ. ಹೀಗೆ ಸೋಲಲ್ಲ, ನನ್ನ ನಿನ್ನ ಪ್ರೀತಿಯ ಚುಕ್ಕಿನ ಯಾರು ಕೊಲ್ಸಿದ್ದು ಅಂತ ನಾನು ಕಂಡು ಹಿಡಿತೀನಿ ಎಂದು ನಿರ್ಧರಿಸಿ ರೂಮಿಗೆ ಬಂದು ಬಟ್ಟೆ ಬದಲಿಸಿ ಮಲಗುವಾಗ ಅವನೆಡೆ ನೋಡಿದ್ಲು. ಆತ ಅದಾಗಲೇ ನಿದ್ರಿಸಿಬಿಟ್ಟಿದ್ದ. ತಾನು ಸುಮ್ಮನೆ ಮಂಚದ ತುದಿಯಲ್ಲಿ ಮಲಗಿದ್ಲು. ಮುಂಜಾನೆ ಆಕೆ ಎದ್ದಾಗ ವೃಷಭ್ ಅಲ್ಲಿ ಇರಲಿಲ್ಲ. ಅವನಿಗೆ ಜಾಗಿಂಗ್ ಅಭ್ಯಾಸವಿರೋದು ಅವಳಿಗೂ ಗೊತ್ತಿತ್ತು. ಅವಳಿಗೆ ತಮ್ಮ ಮಗುವನ್ನು ಕೊಲ್ಲಿಸಿದವ್ರು ಯಾರು ಎನ್ನುವ ಸಂಶಯ ಶುರುವಾಗಿತ್ತು. ಹೀಗಾಗಿ ಅದರ ಆಲೋಚನೆಯಲ್ಲೇ ಬಾತ್ರೂಮ್ ಸೇರಿದವಳು ಟವಲ್ ಮಾತ್ರ ಹಿಡಿದು ಸೀರೆ ಮರೆತು ಹೋಗಿದ್ಲು. ಸ್ನಾನ ಮುಗಿದಾದ ಮೇಲೆ ಸೀರೆ ನೆನಪಾಗಿ ಹೊರಗಡೆ ಬಂದು ನೋಡಿದಾಗ ವೃಷಭ್ ಇನ್ನೂ ಬಂದಿರಲಿಲ್ಲ. ಅಬ್ಬಾ, ಇವ್ರಿನ್ನೂ ಬಂದಿಲ್ಲ, ಸೀರೆ ಎಲ್ಲೋ ಉಡ್ತೀನಿ ಎಂದ್ಕೊಂಡು ಬಾಗಿಲಿಗೆ ಚಿಲಕ ಹಾಕಿ ಬಂದು ಉಡ್ತಿದ್ಲು. ಆದರೆ ಚಿಲಕ ಸರಿಯಾಗಿ ಬೀಳದೆ ಬಾಗಿಲು ತೆರ್ಕೊಂಡಿದ್ದು ಅವಳ ಅರಿವಿಗೆ ಬರಲಿಲ್ಲ. ವೃಷಭ್ ಬಳಿ ನಂಗೆ ಅಬಾರ್ಷನ್ ಆಗಿದ್ದು ಯಾರು ಹೇಳಿದ್ರು? ನಂಗೆ ಅಬಾರ್ಷನ್ ಆಗಿದ್ದು ಆಕ್ಸಿಡೆಂಟ್ ಅಲ್ವಾ? ಹಾಗಾದರೆ ಯಾರೋ ಪ್ಲ್ಯಾನ್ ಮಾಡಿದ್ದಾ? ನಾನು ತಂದಿದ್ದ ಅಬಾರ್ಷನ್ ಪೇಪರ್ಸ್ ಮೇಲೆ ವೃಷಭ್ ಸೈನ್ ಹಾಕಿ ಹಾಸ್ಪಿಟಲ್ ಅವ್ರಿಗೆ ಯಾರು ಕೊಟ್ಟರು? ಹಾಗಾದರೆ ಇದೆಲ್ಲ ಹೇಗೆ ಸಾಧ್ಯ? ಏನಾದರೂ ಆಗಲಿ, ನಾನು ವೃಷಭ್ ಮುಂದೆ ಇನ್ನೋಸೆಂಟ್, ಯಾವ ತಪ್ಪು ಮಾಡಿಲ್ಲ ಅಂತ ಸಾಬೀತುಪಡಿಸಲೇಬೇಕು. ಇಲ್ಲಾಂದರೆ ವೃಷಭ್ ನನಗೆ ಡೈವೋರ್ಸ್ ಕೊಡ್ತಾರೆ. ಖಾಲಿ ಬಾಂಡ್ ಪೇಪರ್ ಮೇಲೆ ಸೈನ್ ಬೇರೆ ಹಾಕಿದ್ದೀನಿ. ಒಂದು ಕೆಲಸ ಮಾಡ್ತೀನಿ, ವೃಷಭ್ ಕೆಲ್ಸಕ್ಕೆ ಹೋದಾಗ ನಾನು ಆಸ್ಪತ್ರೆ ಬಳಿ ಹೋಗಿ ರೆಕಾರ್ಡ್ಸ್ ತೆಗೆಸ್ತೀನಿ, ಆಗ ಕ್ಲೂ ಸಿಕ್ಕೇ ಸಿಗುತ್ತೆ ಎಂದು ನೆರಿಗೆ ತೆರೆಯುತ್ತಿದ್ದವಳ ಕಿವಿಗೆ ಬಾಗಿಲು ಯಾರೋ ಹಾಕಿದ ಸದ್ದಾಯಿತು. ಗಾಬರಿಗೆ ಹಿಡಿದಿದ್ದ ಸೀರೆ ನೆಲದ ಪಾಲು ಮಾಡಿ ನಿಂತಳು. ಆಗಷ್ಟೇ ಸ್ನಾನ ಮಾಡಿ ಗಂಧದ ಸುವಾಸನೆ ಬೀರುತ್ತಾ ಶ್ರೀಗಂಧದ ಗೊಂಬೆ ಸೀರೆ ಇಲ್ಲದೆ ರವಿಕೆ ಮತ್ತು ಲಂಗದಲ್ಲಿ ಶಿಲಾ ಬಾಲಕಿಯ ರೀತಿ ನಿಂತಂತೆ ಕಂಡಿತ್ತವನಿಗೆ. ಅವಳಿಗೆ ಈ ಹಿಂದೆ ಆತನೇ ಸೀರೆ ಉಡುವುದು ಕಲಿಸ್ಕೊಟ್ಟಿದ್ದ. ಅದನ್ನು ನೆನೆದ. ಯಾಕೋ ಹೆಂಡತಿ ಜೊತೆಗೆ ಕಳೆದ ಕೆಲ ಕ್ಷಣಗಳು ಅವನನ್ನ ಅವಳ ಬಳಿ ಹೆಜ್ಜೆ ಹಾಕಿಸಿತ್ತು. ಗಾಬರಿಯಲ್ಲಿ ಸೀರೆ ಎತ್ತಿಡಿದು ಬಾತ್ರೂಮಿಗೆ ಹೊರಟವಳ ನಡು ಬಳಸಿ, ಏನಂಪಿ ನಿನ್ನ ಬುದ್ಧಿಗೆ ಬೀಳದವನು ಅಂದಕ್ಕೆ ಬೀಳ್ತಾನೆ ಅಂತ ಟೆಂಪ್ಟ್ ಮಾಡ್ತಿದ್ಯಾ ಎಂದ. ಆದರೆ ಎಂದಿನಂತೆ ಅವಳ ಕೂದಲ ಘಮ ಮತ್ತು ಭುಜಕ್ಕೊಂದು ಮುತ್ತಿಡೋದು ಮರೆಯಲಿಲ್ಲ ಅವನು. ಹಿಂದೆಲ್ಲ ಅವಳಿಗೆ ಸೀರೆ ಉಡಿಸಲು ಬಂದಾಗ ಈ ರೀತಿ ಎಷ್ಟೋ ಮುತ್ತುಗಳು ಕೊಟ್ಟಿದ್ದು ನೆನಪಾಯ್ತು ಅವಳಿಗೆ. ಇಲ್ಲ ವೃಷಭ್, ನೀವು ಜಾಗಿಂಗ್ ಹೋಗಿದ್ರಿ, ಬಾಗ್ಲಾಕಿ ಇಲ್ಲೇ ಸೀರೆ ಉಡ್ತಿದ್ದೆ, ಆದರೆ ಚಿಲ್ಕ ಸರಿಯಾಗಿ ಬಿದ್ದಿಲ್ಲ ಅನ್ಸುತ್ತೆ ಎಂದಳು. ಓ ರಿಯಲಿ, ಒಳ್ಳೇದಾಯ್ತು. ನಿನ್ನೆ ರಾತ್ರಿ ಕೆಲಸ ಪೆಂಡಿಂಗ್ ಇತ್ತಲ್ವಾ, ಈಗ ಮುಗಿಸೋಣ. ಎಷ್ಟು ಟೆಂಪ್ಟ್ ಮಾಡಿದ್ಮೇಲೆ ನನ್ನ ಸುಮ್ಮನೆ ಬಿಡಲ್ಲ. I want you right now ಎಂದವನು ಮೆತ್ತಗೆ ಅವಳನ್ನು ಹೊತ್ತನು. ಗಾಬರಿ ಆಯ್ತು ಅವಳಿಗೆ. ವೃಷಭ್ ಈಗ ಬೇಡ ಪ್ಲೀಸ್ ಬಿಡಿ, ಅದು ನಾನೀಗ ಸ್ನಾನ ಮಾಡಿ ಪೂಜೆ ಮಾಡಬೇಕು ಎಂದವಳನ್ನು ಮಂಚದ ಮೇಲೆ ಮಲಗಿಸಿದವನು, ಮೊದಲು ನಿನ್ನ ಆದರ್ಶ ಪತಿ ದೇವನ ಪೂಜೆ ಮಾಡೆ ಮಾಡ್ರನ್ ಪತ್ನಿ ಎನ್ನುತ್ತಾ ತನ್ನ ಮೈಮೇಲಿದ್ದ ಟೀ ಶರ್ಟ್ ತೆರೆದು ಬಿಸಾಡಿ ಅವಳ ಮೈ ಮೇಲೆ ಬಿದ್ದು ಕೊರಳಿಗೆ ಮುತ್ತಿಟ್ಟ. ಗಂಡನ ಆಸೆ ತೀರಿಸೋದು ತಪ್ಪಲ್ಲ ಎಂದು ಅವಳಿಗೂ ಗೊತ್ತಿತ್ತು. ಆದರೆ ಕಳೆದ ಬಾರಿ ಅವರ ಮಿಲನ ಅವಳ ಅವನ ಪ್ರಜ್ಞೆ ಇಲ್ಲದೆ ನಡೆದು ಹೋಗಿತ್ತು. ಆಗ ಚುಕ್ಕಿ ಆಗಮನವಾಗಿತ್ತು. ಆದ್ದರಿಂದ ದೊಡ್ಡ ರಗಳೆಯೇ ನಡೆದು ಹೋಗಿತ್ತು. ಈಗ ಅವರ ಮಿಲನ ಇಬ್ಬರ ಒಪ್ಪಿಗೆಯ ಜೊತೆಗೆ ಇರಿಸು ಮುನಿಸು ಇಲ್ಲದೆ ಪರಸ್ಪರ ನಂಬಿಕೆಯಿಂದ ನಡಿಬೇಕು ಎನ್ನುವುದು ಅವಳ ಬಯಕೆಯಾಗಿತ್ತು. ಹೀಗಾಗಿ ಅವನಿಗೆ ಸ್ಪಂದಿಸೋಕೆ ಮನಸ್ಸೊಪ್ಪಲಿಲ್ಲ. ಆದರೆ ಅವನಿಗೆ ಆ ಪರಿವಿಲ್ಲ. ಅವಳಂದ್ರೆ ಪ್ರೀತಿ, ಅವಳಂದ್ರೆ ದ್ವೇಷ. ದ್ವೇಷದ ಪ್ರೀತಿ ತೋರಿಸಲು ಮುಂದಾಗಿ ಮೈಮರೆತು ಮುದ್ದಾಡ್ತಿದ್ದ ವೃಷಭ್. ವೃಷಭ್ ಬಿಡಿ ನನ್ನ, ಪ್ಲೀಸ್ ವೃಷಭ್, ನೀವೇ ಹೇಳಿದ್ದೀರ ಇಡೀ ಮನೆ ಕೆಲಸ ನಾನೇ ಮಾಡಬೇಕು, ಟೈಮ್ ಆಯಿತು, ತಿಂಡಿ ಬೇರೆ ರೆಡಿ ಮಾಡಬೇಕು, ಪ್ಲೀಸ್ ಬಿಡಿ ಎಂದು ಮೆತ್ತಗೆ ಹೇಳ್ತಿದ್ದಾಳೆ. ಈಗ ನನಗೆ ಈ ತಿಂಡಿ ಬೇಕು, ರಂಪ ಮಾಡಬೇಡ, ಮೂಡಿದೆ ಎಂದವನು ಸಬೂಬು ನುಡಿಯುತ್ತಿದ್ದ ಅವಳ ತುಟಿಗೆ ಗಾಢವಾಗಿ ಚುಂಬಿಸಿದ. ನಿಜಕ್ಕೂ ಅವಳಿಗೆ ಉಸಿರುಗಟ್ಟಿತು. ದೂರ ತಳ್ಳಲಾಗದ ಹಾಗೆ ಮೈಮೇಲೆ ಬಿದ್ದಿದ್ದ. ಉಸಿರಾಡೋಕ್ಕೂ ಆಗದೆ ಕಣ್ಣೀರು ಬಂದಿತ್ತು ಹುಡುಗಿಗೆ. ಬಿಡಿ ನನ್ನ, ಬಿಡಿ ಎಂದು ಒದ್ದಾಡಿದ್ಲು. ಆದರೂ ಬಿಡದೆ ಮುತ್ತಿಡುತ್ತಾ ಮುಂದುವರೆದವನಿಗೆ ಅವಳ ಪ್ರತಿರೋಧ ಹಿಡಿಸಲಿಲ್ಲ. ಏನೇ ನನ್ನನ್ನು ಬಲವಂತ ಮಾಡ್ತಿರೋ ಹಾಗೆ ಬಿಹೇವ್ ಮಾಡ್ತಿದ್ಯಾ? ಎಷ್ಟು ಓವರ್ ಆ್ಯಕ್ಟಿಂಗ್ ಮಾಡ್ಕೊಂಡಿರು ಅಂತ ಯಾವನ್ ಹೇಳ್ದ? ಈಗಲೇ ಹೋಗ್ತಾ ಇರು, ಡೈವೋರ್ಸ್ ಕೊಡ್ತೀನಿ ಎಂದು ಆವಾಜ್ ಹಾಕ್ದ. ತೆಪ್ಪಗಾದ್ಲು. ಇಲ್ಲ ಗಂಡನ ಆಸೆ ತೀರ್ಸು ಎನ್ನುತ್ತಾ ಅವಳ ರವಿಕೆಗೆ ಕೈ ಹಾಕಿ ತೆರೆಯಬೇಕು. Rishabh, I am on my period now, ಬಿಟ್ಬಿಡಿ ಪ್ಲೀಸ್ ಎಂದಳು. ತಕ್ಷಣ ಅವನ ಭಾರವಾದ ದೇಹ ಪಕ್ಕಕ್ಕಾಕಿ ನಿಟ್ಟುಸಿರು ಬಿಡುತ್ತಾ, ಇದನ್ನು ಆಗಲೇ ಇಲ್ಲಿಗೆ ನಿನ್ನ ಹೊತ್ಕೊಂಡು ಬಂದಾಗಲೇ ಹೇಳೋಕೆ ಏನಾಗಿತ್ತ ನಿಂಗೆ? ಮತ್ತೆ ನನ್ನ ಟೈಮ್ ವೇಸ್ಟ್ ಮಾಡ್ತಿದ್ಯಾ? ಆಸೆ ತೋರಿಸಿ ಮೋಸ ಮಾಡೋ ಬುದ್ಧಿ ಇನ್ನೂ ಬಿಟ್ಟಿಲ್ವಾ ನೀನು ಎಂದು ಆತ ಹೇಳುವಾಗ, ಸಾರಿ ವೃಷಭ್ ಎಂದು ಮಂಚ ಹಿಡಿದು ಬಾತ್ರೂಮ್ ಸೇರಿ ಸೀರೆ ಉಡುತ್ತಾ, ಸಾರಿ ವೃಷಭ್, ನಾನು ಪೀರಿಯಡ್ಸ್ನಲ್ಲಿಲ್ಲ, ಬಟ್ ಆ ರೀತಿ ಹೇಳಿಲ್ಲ ಅಂದರೆ ನೀವು ಬಿಡ್ತಿರ್ಲಿಲ್ಲ. ನಮ್ಮಿಬ್ಬರ ಮಧ್ಯೆ ಎಲ್ಲ ಸರಿ ಹೋಗೋವರೆಗೂ ನಾನು ನಿಮ್ಮನ್ನು ಸೇರಲ್ಲ, I am sorry ಎಂದ್ಕೊಂಡು ಸೀರೆ ಉಟ್ಟು ಹೊರಗಡೆ ಬಂದ್ಲು. ಆದರೆ ಹೊರ ಬಂದವಳಿಗೆ ತನ್ನ ಸುಳ್ಳು ಅವನಿಗೆ ಒಪ್ಪುವ ಹಾಗಿತ್ತಾ ಎನ್ನುವ ಸಂಶಯವಿತ್ತು. ಭಯದಲ್ಲಿ ಎದುರು ನೋಡಿದ್ಲು. ಕೈ ಕಟ್ಕೊಂಡು ಅವಳ ಮುಂದೆಯೇ ನಿಂತಿದ್ದ ವೃಷಭ್. ಅವನ ಅನುಮಾನದ ನೋಟ ಅರಿತವಳು ಪೀರಿಯಡ್ಸ್ ಬಂದಂತೆ ಹೊಟ್ಟೆ ಮೇಲೆ ಕೈ ಇಟ್ಕೊಂಡು ನರಳುವ ಹಾಗೆ ನಟಿಸಿದಳು. ಇನ್ನಷ್ಟು ಹತ್ರ ಬಂದ.
ಹೇಳಿ ವೃಷಭ್ ಎಂದಳು ಹಿಂದೆ ಸರಿದು. ನೀನು ಹೇಳಿದ್ದು ನಿಜಾನೇ ಆದರೆ 3 ಡೇಸ್ ನನ್ನಿಂದ ಎಷ್ಟು ದೂರ ಇರ್ತೀಯೋ ಇರು, but believe me, fourth night ನೀನು ತಪ್ಪಿಸ್ಕೊಳ್ಳೋಕೆ ಆಗಲ್ಲ ಎಂದು ಬಾತ್ರೂಮ್ ಕಡೆ ಹೋದವ ಮತ್ತೆ ವಾಪಸ್ಸಾಗಿ, ಒಂದು ವೇಳೆ ಸುಳ್ಳಾಗಿದ್ದರೆ ಖೇಲ್ ಖತಮ್ ಅಂತ ನೆನಪಿರಲಿ ನನ್ನ ಮಾಡರ್ನ್ ಪತ್ನಿಗೆ ಎಂದು ಬಾತ್ರೂಮ್ ಸೇರಿದ. ಒಂದು ಕ್ಷಣ ಸುಳ್ಳು ಹೇಳಿದ್ದು ನೆನೆದು ಭಯಂಕರ ಹೆದರಿಕೆ ಆಯಿತು ಅವಳಿಗೆ. ಮುಂದೆ ಸಿಕ್ಕಿ ಬಿದ್ದರೆ ಅದೋ ಗತಿ ಈ ಬಾರಿ. ಅದಲ್ಲದೆ ಏನು ಕೊಟ್ಟರೆ ಅದರ 200% ವಾಪಸ್ ಕೊಡ್ತಾನೆ ನಮ್ಮ ಹುಡುಗ. ಈಗ ಇವಳು ಏನು ಕೊಟ್ಟು ಏನು ತಗೊಳ್ತಾಳೋ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಎಲ್ಲಿಗೆ ಹೋಗಿತ್ತು ನನ್ನ ಮಾಡರ್ನ್ ಪತ್ನಿಯ ಸವಾರಿ ಕೇಳುತ್ತಾ ಕಾಫಿ ಕುಡಿಯುತ್ತಿದ್ದಾನೆ ಮನೆಯ ಸೋಫಾ ಮೇಲೆ ಕುಳಿತು ವೃಷಭ್. ಹೊರಗಡೆಯಿಂದ ಬೆವರಿ ದಣಿದು ಸುಸ್ತಾಗಿ ಬಂದಿದ್ದವಳು ಅದು ವೃಷಭ್ ಅದು ಎಂದು ಸುಳ್ಳು ಹೇಳಲು ತಡವಡಿಸಿ ಗಣಪತಿ ದೇವಸ್ಥಾನಕ್ಕೆ ಎಂದ್ಬಿಟ್ಟಿದ್ಲು. ಆಗ ಅವನ ದೃಷ್ಟಿ ಕಾಫಿ ಕಪ್ ಕಡೆ ಬಿಟ್ಟು ಅವಳ ಮೇಲೆ ಆರ್ತು. ತಾನು ಪೀರಿಯಡ್ಸ್ನಲ್ಲಿದ್ದೀನಿ ಎಂದಿದ್ದ ಹುಡುಗಿ ದೇವಸ್ಥಾನಕ್ಕ ಎನ್ನುವ ಹಾಗೆ ದೃಷ್ಟಿ ಹಾರಿಸಿದ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.